ಒನ್ ವೀಕಲ್ಲಿ ಕ್ಷಯರೋಗ ಹೋಗ್ತದೆ,
ನೋಡ್ರಿ.
ಒಂದೇ ವಾರದಲ್ಲಿ ಹೋಗುತ್ತೆ. ಆಡು ಯಾವತ್ತೂ ಹೊಲಸು ತಿನ್ನಲ್ಲ,
ಹೌದು, ವನಸ್ಪತಿ ಮಾತ್ರ.
ವನಸ್ಪತಿ ಮಾತ್ರ ತಿಂತದೆ. ಅದರ ಮೂತ್ರದಲ್ಲಿ ಒಂದು ಹಣಿ ಅದರ ಮೂತ್ರ ಕಣ್ಣಿಗೆ ಹಾಕಿದ್ರೆ ಒಂದು ವಾರದಲ್ಲಿ ಪೊರೆ ಹೋಗ್ತದೆ, ಪೊರೆ ಹೋಗ್ತದೆ.
ಕಣ್ಣಿನ ಪೊರೆ. ನೋಡ್ರಿ.
ಒಬ್ಬನಿಗೆ ಮುಳ್ಳು ಚುಚ್ಚಿತ್ತು, ಅದರ ಮೂತ್ರ ಹಾಕಿದ್ರೆ 4 ದಿವಸದಲ್ಲ ಮುಳ್ಳೆ ಹೊರಗಡೆ ಬಂತು. ನಾನೇ ಹಾಕಿದ್ದೆ. ಇಷ್ಟೆಲ್ಲ ಇರೋದನ್ನ ಹೇಳಿದರೂ ಮಾಡದೇ ಇರೋ ಸ್ಥಿತಿಗೆ ಹೋಗ್ಯಾರ ಅಂದಾಗ ದುಃಖ ಆಗ್ತದೆ, ನೋವಾಗ್ತದೆ. ಎಲ್ಲ ಸಂಪನ್ಮೂಲ ಇದೆ ನಮ್ಮಲ್ಲಿ, ಬಳಸ್ತಾ ಇಲ್ಲ.
ಹೌದು ಹೌದು.
ಬೆಳ್ಳಿ ಪಾತ್ರೆಯಲ್ಲಿ ನೀರು ಕುಡೀರಿ, ಬೆಳ್ಳಿ ಪಾತ್ರೆಯಲ್ಲಿ ಹಾಲು ಕುಡೀರಿ ಅಂದ್ರೆ ಬೀಗರಿಗೆ ತೋರಿಸೋದು, ಹೊಳ್ಳಿ ಮತ್ತೆ ಫ್ರೀಜರಾಗಿ.
ಫ್ರೀಜರಾಗ ಇಟ್ಟು ಬಿಡೋದ್ರಿ
ಇಟ್ಟು ಬಿಡುದ್ರಿ ಅದನ್ನ, ಮತ್ತೆ ಪ್ಯಾಕೆಟ್ ನೋಡುದ್ರಿ.
ಇದು ಅಜ್ಞಾನ ಅಲ್ವೇ?
ಹೌದು ಹೌದು
ಅದು ದೂರದೃಷ್ಟಿಯ ಕೊರತೆಯಿಂದ ನಮ್ಮಲ್ಲಿ ಒಂದು 100 ವರ್ಷದಿಂದ ಇಲ್ಲಿವರೆಗೂ ನಮ್ಮ ಹಿರಿಯರು ಹೇಳ್ಕೊಂಡು ಬರಲಿಲ್ಲ, ರಾಜಕೀಯ ಕ್ಷೇತ್ರದವರು ಶಾಲೆಗಳಲ್ಲಿ ಹೇಳ್ಕೊಂಡು ಬರಲಿಲ್ಲ.
ಹೌದು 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 ಹೌದು.
ಹಾಗೆಯೇ ಆಧುನಿಕತೆ ಆಧುನಿಕತೆ ಅಂತ ಸೋಗಿನಲ್ಲಿ ಬಂದ ದರಿದ್ರತನ ಅದು. ಆಧುನಿಕತೆ ಅಂದ್ರೆ ದಾರಿದ್ರ್ಯತನ.
ದರಿದ್ರ.
ಈಗ ಜೀನ್ಸ್ ಏನು ಹಾಕೋತಾರಲ್ವಾ ಕೆಲವು, ಅವು 6-6 ತಿಂಗಳು ವಾಶ್ ಮಾಡದೇ ಇರುವಂಥವು.
ಹ್ಮ್ ಹ್ಮ್. ಹೌದು ಹೌದ್ರಿ.
ಅದು ಆಧುನಿಕತೆ ಅಲ್ಲ, ದಾರಿದ್ರ್ಯತನ ಅದು.
ಹೌದು.
ಇಲ್ಲಿ ಹಳ್ಳ್ಯಾಗ ದಿನ ಸ್ನಾನ ಮಾಡ್ತಾರೆ, ನೀವು ನಗರದಾಗ ಹೋಗ್ರಿ ವಾರಕ್ಕೊಮ್ಮೆ ಸ್ನಾನ ಮಾಡೋರು IT BTಲಿ ಇರೋರು ನೋಡಿನಿ ನಾನು. ಸುಮ್ಮನೆ ಏನೇನು ಹಚ್ಕೊಳ್ಳೋದು ಒಂದು ವಾರದವರೆಗೂ ಹೋಗೋದು
ಸೆಂಟ್ ಹೊಡ್ಕೊಳೋದು, ಡ್ರೆಸ್ ಹಾಕೊಂಡು ಹೋಗಿಬಿಡೋದು.
ಅಷ್ಟೇ.
ಮುಗೀತು.
ಇದು ಬಹಳ ಈಗ ಏನಾಗುತ್ತೆ ಅಂದ್ರೆ ಸದಾ ಚಿಂತನೆ ಬರ್ತದೆ. ಇನ್ನೊಂದು 25 ವರ್ಷ ಆದ್ರೆ ಈ ದೊಡ್ಡ ಸಂಖ್ಯೆ ಹೋಗಿಬಿಡ್ತಾರೆ ಅಂತ ಅನ್ನಿಸುವಷ್ಟು ಮಟ್ಟಕ್ಕಿದೆ. ಸಣ್ಣ ಮಕ್ಕಳಿಗೆ 1.5 ತಿಂಗಳ ಕೂಸಿಗೆ ಕ್ಯಾನ್ಸರ್ ಮೊನ್ನೆ ಬಂದಿತ್ತು ನನ್ನ ಹತ್ರ. 1.5 ತಿಂಗಳಲ್ಲಿ 4ನೇ ಸ್ಟೇಜಿನ ಕ್ಯಾನ್ಸರ್ ಮಗು ಬಂತು. ಎದೆ ಬೆನ್ನಲ್ಲಿ ಗಂಡೆ ದೊಡ್ಡದಲ್ಲಿ. ಆ ತಾಯಿ ಆ ಹುಡುಗನ ಎರೆಯಂಗಿಲ್ಲ, ಎಣ್ಣೆ ಹಚ್ಚಂಗಿಲ್ಲ, ಮಸಾಜ್ ಮಾಡಂಗಿಲ್ಲ. ನೋಡಿ ಎಷ್ಟು ವಿಚಿತ್ರ ಅಂದ್ರೆ, ಆಸ್ಪತ್ರೆಗೆ ಹೋದ್ರೆ ಆರಾಮಾಗುತ್ತಂತ ಮಗು, ತಾಯಿ ಹಾಲು ಕುಡಿದ್ರೆ ಕಾಯಿಲೆ ಬೀಳ್ತದಂತೆ. ಹಾಲು ಚೆಕ್ ಮಾಡಿದಾಗ ಅದ್ರಾಗ ಎಂಡೋಸಲ್ಫಾನ್ ಅಂಶ ಇದೆ ಅಂತೆ.
ತಾಯಿ ಹಾಲು.
ಬಸವಣ್ಣ ಅವಾಗ ಹೇಳ್ಬಿಟ್ಟ, ತಾಯಿಯ ಹಾಲು ವಿಷವಾದೊಡೆ ಯಾರಿಗೆ ದೂರುವೆ ಅಂತ. ಯಾರಿಗೆ ಹೇಳೋದು ಈಗ? ತಾಯಿ ಹಾಲಿನೊಳಗೆ ವಿಷ ಇದೆ, ತೆಗ್ದಿದ್ದಾರೆ ಅದನ್ನ.
ಹ್ಮ್ ಹ್ಮ್.